ಸ್ನೇಹಿತರೆ ಹಾಗೂ ಏಳನೇ ತರಗತಿ ಓದ್ತಕ್ಕಂಥ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ವಿಜ್ಞಾನದ ಘಟಕವಾದ ಭೌತಿಕ ಮತ್ತು ರಾಸಾಯನಿಕ ಬದಲಾವಣೆಗಳು ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಏಳನೆಯ ತರಗತಿಯ ವಿಜ್ಞಾನದ ಘಟಕವಾದ ಭೌತಿಕ ಮತ್ತು ರಾಸಾಯನಿಕ ಬದಲಾವಣೆಗಳು ಈ ಘಟಕವನ್ನು ತಿಳಿಯೋಣ. ಈ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಪರಿಕಲ್ಪನೆಗಳು ಒಂದು ಬದಲಾವಣೆಗಳ ವಿಧಗಳು, ಆಮೇಲೆ ಭೌತಿಕ ಬದಲಾವಣೆ ಅಂದರೆ ಏನು, ರಾಸಾಯನಿಕ ಬದಲಾವಣೆ ಅಂದರೆ ಏನು, ತಾಮ್ರ ಸಲ್ಫೇಟ್ನ ಪ್ರತಿಕ್ರಿಯೆ, ತುಕ್ಕು ಹಿಡಿಯುವುದು, ಸ್ಫಟಿಕೀಕರಣ, ಇವು ಈ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಮುಖ್ಯಾಂಶಗಳು. ಈಗ ಒಂದೊಂದರ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇದಾಗಿ ಬದಲಾವಣೆಗಳಂದರೆ ಏನು, ಅವುಗಳಲ್ಲಿ ಎರಡು ವಿಧಗಳು. ಬದಲಾವಣೆ ಅಂದಾಗ ನಮ್ಮ ಸುತ್ತಮುತ್ತ ಅನೇಕ ವಸ್ತುಗಳು ನಿರಂತರವಾಗಿ ಏನು ಮಾಡ್ತಿರ್ತಾವೆ, ನಮ್ಗೆ ಗೊತ್ತಿಲ್ಲದೆ ಬದಲಾವಣೆಗಳು ಪಡ್ತಿರ್ತಾವೆ. ಹಂಗಾರೆ ಆ ಬದಲಾವಣೆಗಳನ್ನು ಎರಡು ವಿಧಗಳಾಗಿ ವರ್ಗೀಕರಣ ಮಾಡಲಾಗ್ತದೆ. ಒಂದು ಭೌತಿಕ ಬದಲಾವಣೆ, ಇನ್ನೊಂದು ರಾಸಾಯನಿಕ ಬದಲಾವಣೆ. ಹಾಗಾದರೆ ವಿದ್ಯಾರ್ಥಿಗಳೇ, ಭೌತಿಕ ಬದಲಾವಣೆ ಅಂದರೆ ಏನು? ನೋಡಿ, ಒಂದು ವಸ್ತು ಅದ, ಒಂದು ರಬ್ಬರ್, ರಬ್ಬರನ್ನು ಹಿಗ್ಗಿಸಿದಾಗ ಆಕಾರದಲ್ಲಿ ಬದಲಾವಣೆ ಆಯಿತು. ಅಥವಾ ಒಂದು ಹಿಟ್ಟನ್ನು ನಾದಿರ್ತಕ್ಕಂಥ ಹಿಟ್ಟನ್ನು ನಾವು ಬಡಿದಾಗ ಅದು ಚಪ್ಪಟೆ ಆಕಾರ ಆಯ್ತು, ಗಾತ್ರದಲ್ಲಿ ಬದಲಾವಣೆ ಆಯಿತು. ಒಂದು ಬೀಕರ್ದಲ್ಲಿ ನೀರನ್ನು ತೆಗೆದುಕೊಂಡು ಅದಕ್ಕೆ ಬಣ್ಣವನ್ನು ಹಾಕಿದಾಗ ಅದು ಬಣ್ಣದಲ್ಲಿ ಬದಲಾವಣೆ ಆಯ್ತು. ಅಥವಾ ಒಂದು ನೀ ನೀರನ್ನು ತೆಗೆದುಕೊಂಡು ಫ್ರಿಜ್ಜಲ್ಲಿ ಇಟ್ಟಾಗ ಅದು ಮಂಜುಗಡ್ಡೆ ಆಗ್ತದೆ, ಐಸ್ ಆಗ್ತದೆ. ಇದು ಸ್ಥಿತಿ ಬದಲಾವಣೆ ಆಗ್ತದೆ. ಹಂಗಾರೆ ಇಲ್ಲಿ ನೋಡಿದಾಗ ವಸ್ತುವಿನ ಆಕಾರ, ಗಾತ್ರ, ಬಣ್ಣ ಅಥವಾ ಸ್ಥಿತಿ ಅಂತಹ ಗುಣಲಕ್ಷಣಗಳಲ್ಲಿ ಬದಲಾವಣೆ ಆದ್ರೆ ಅದು ಭೌತಿಕ ಗುಣಲಕ್ಷಣಗಳಂತ ಕರಿತವು. ಹೀಗೆ ಒಂದು ವಸ್ತುವಿನ ಭೌತಿಕ ಗುಣಲಕ್ಷಣಗಳಲ್ಲಿ ಆದಂಥ ಬದಲಾವಣೆನ ಭೌತಿಕ ಬದಲಾವಣೆ ಆಗ್ತದೆ. ಹಾಗಾದ್ರೆ ಭೌತಿಕ ಗುಣಲಕ್ಷಣ ಅಂದಾಗ ಅವು ಆಕಾರ, ಗಾತ್ರ, ಬಣ್ಣ, ಸ್ಥಿತಿಗಳು, ಇವು ಭೌತಿಕ ಗುಣಲಕ್ಷಣಗಳಾಗ್ತವು. ಹಾಗಾದ್ರೆ ಒಂದು ವಸ್ತು ಅದರ ಭೌತಿಕ ಗುಣಲಕ್ಷಣಗಳಲ್ಲಿ ಬದಲಾವಣೆಗೆ ಒಳಗಾಗುವ ಭೌತಿಕ ಬದಲಾವಣೆ ಭೌತಿಕ ಬದಲಾವಣೆ ಅಂತ ಕರಿತವು. ಉದಾಹರಣೆಗೆ ನೋಡಿದಾಗ ಮಂಜುಗಡ್ಡೆ ನೀರಾಗೋದು, ಹಿಗ್ಗಿಸಿದ ರಬ್ಬರ್ ಬ್ಯಾಂಡ್, ಗಾಜು ಒಡೆಯುವುದು. ಅಂದರೆ ಕಟ್ಟಿಗೆಯನ್ನು ಮುರಿದಾಗ, ಕೋಲನ್ನು ಮುರಿದಾಗ ಅಲ್ಲಿ ಹೊಸ ವಸ್ತು ಸಿಗಲ್ಲ, ಇದ್ದಂಥ ವಸ್ತುವನ್ನು ಸಿಗೋದ್ರಿಂದ ಅದು ಏನಂದ್ರೆ ಭೌತಿಕ ಬದಲಾವಣೆ ಅನ್ನಿಸ್ಕೋತದೆ. ಭೌತಿಕ ಬದಲಾವಣೆಯಲ್ಲಿ ಯಾವಾಗಲೂ ಹೊಸ ವಸ್ತು ಸಿಗಲ್ಲ, ಇದ್ದಂಥ ವಸ್ತುನ ಸಿಗ್ತದೆ. ಆಮೇಲೆ ಇದು ಒಂದು ತಾತ್ಕಾಲಿಕವಾಗಿರ್ತಕ್ಕಂಥ ಬದಲಾವಣೆ. ವಸ್ತು ಬದಲಾವಣೆ ಆದಾಗ ಮೊದಲಿನ ಸ್ಥಿತಿ ಆದಾಗ ಅದನ್ನು ನಾವು ತರ್ಬೋದಾದ ಬದಲಾವಣೆ, ಅದಕ್ಕೆ ಇದನ್ನು ತಾತ್ಕಾಲಿಕ ಬದಲಾವಣೆ ಅಂತ ಕರಿತೇವೆ. ಕಾಂತೀಯಗೊಳಿಸಿದ ಕಬ್ಬಿಣನ್ನು ಕೂಡ ಇದಕ್ಕೆ ಉದಾಹರಣೆಯನ್ನು ಕೊಡ್ಬೋದು.
ಇನ್ನು ರಾಸಾಯನಿಕ ಬದಲಾವಣೆ ಅಂದರೆ ಏನು? ರಾಸಾಯನಿಕ ಬದಲಾವಣೆ ಅಂದಾಗ ಒಂದು ಅಥವಾ ಹೆಚ್ಚು ಹೊಸ ಪದಾರ್ಥಗಳು ರೂಪುಗೊಳ್ಳುವ ಬದಲಾವಣೆಯನ್ನು ರಾಸಾಯನಿಕ ಬದಲಾವಣೆ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಒಂದು ಪೇಪರ್ ಹಾಳೆಯನ್ನು ತೆಗೆದುಕೊಂಡು ಆ ಪೇಪರ್ ಹಾಳೆಯನ್ನು ಸುಟ್ಟಾಗ ಬಿಳಿ ಬೂದಿ ಸಿಗ್ತದೆ. ಅಂದರೆ ನಮ್ಗೆ ಏನು ಕಪ್ಪಾದ ಮಸಿ ಅಂತ ಒಂದು ಬೂದಿ ಸಿಗ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ ನಾವು ಕಾರ್ಬನ್ ಪೇಪರ್ ಅಂದರೆ ಕಾರ್ಬನ್ ಕಾರ್ಬನ್ ಆಕ್ಸಿಜನ್ ಜೊತೆ ವರ್ತಿಸಿ ಕಾರ್ಬನ್ ಡೈಆಕ್ಸೈಡ್ ಸಿಗ್ತದೆ. ಹಂಗಾರೆ ಇಲ್ಲಿ ಹೊಸ ವಸ್ತು ಸಿಕ್ತು. ಒಂದು ವಸ್ತು ಅದರ ರಾಸಾಯನಿಕ ಗುಣಲಕ್ಷಣಗಳಲ್ಲಿ ಬದಲಾವಣೆಗೆ ಒಳಗಾಗುವ ರಾಸಾಯನಿಕ ಬದಲಾವಣೆಯನ್ನು ರಾಸಾಯನಿಕ ಬದಲಾವಣೆ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಬಹಳಷ್ಟು ಉದಾಹರಣೆಗಳನ್ನು ಕೊಡ್ಬೋದು. ಹಾಲು ಹುಳಿಯಾಗುವುದು ಕೊಡ್ಬೋದು, ಕಬ್ಬಿನ ತುಕ್ಕು ಹಿಡಿಯೋದು ಕೊಡ್ಬೋದು, ಹಣ್ಣು ಮಾಗುವುದು ಕೊಡ್ಬೋದು. ಅಂದರೆ ಈ ಎಲ್ಲ ಬದಲಾವಣೆಗಳಲ್ಲಿ ನಮ್ಗೆ ಹೊಸ ವಸ್ತು ಸಿಗ್ತಕ್ಕಂಥದ್ದು. ಇದು ಟೆಂಪ್ರರಿ ಚೇಂಜ್ ಅಲ್ಲ, ಪರ್ಮನೆಂಟ್ ಚೇಂಜ್. ಅಂದ್ರೆ ಪೂರ್ತಿಯಾಗಿ ಬದಲಾವಣೆ ಆಗ್ತಕ್ಕಂಥದ್ದು, ಮೊದಲಿನ ರೂಪಕ್ಕೆ ತರಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಶಾಶ್ವತ ಬದಲಾವಣೆ ಅಂತ ಕರಿತೀವಿ. ಈಗ ಮ್ಯಾಗ್ನೇಷಿಯಂ ತಂತಿಯನ್ನು ತೆಗೆದುಕೊಂಡು ಉರಿಸಿದಾಗ, ರಿಬ್ಬನ್ ಉರಿಸಿದಾಗ ಸುಡೋದ್ರಿಂದ ಮ್ಯಾಗ್ನೇಷಿಯಂ ಆಕ್ಸೈಡನ್ನು ಕೊಡ್ತದೆ, ಬಿಳಿ ಬೂದಿಯನ್ನು ಕೊಡ್ತದೆ. ನನಗೆ ಬಿಳಿ ಬೂದಿ ಹೋಗಿ ಮ್ಯಾಗ್ನೇಷಿಯಂ ತಂತಿ ಮಾಡಂದ್ರೆ ಸಾಧ್ಯ ಇಲ್ಲ. ಅದರಿಂದ ಹೇಳ್ಬೋದು ಇದು ರಾಸಾಯನಿಕ ಬದಲಾವಣೆ. ದಹನ ಕ್ರಿಯೆಗಳೆಲ್ಲ ರಾಸಾಯನಿಕ ಬದಲಾವಣೆಗಳಾಗ್ತವು. ಮ್ಯಾಗ್ನೇಷಿಯಂ ರಿಬ್ಬನನ್ನು ನಾವು ಉರಿಸಿದಾಗ ಅದು ಬಿಳಿ ಬಣ್ಣದಿಂದ ಸುಟ್ಟು ಹೋಗ್ತದೆ. ಸಂಪೂರ್ಣ ಸುಟ್ಟಾಗ ಅದು ಬಿಳಿ ಪುಡಿಯನ್ನು ಕೊಡ್ತದೆ. ಅಂದರೆ ಮ್ಯಾಗ್ನೇಷಿಯಂ ಆಮ್ಲಜನಕದ ಜೊತೆ ವರ್ತಿಸಿದಾಗ, ಎಮ್ ಜಿ ಒ ಟು ಜೊತೆ ವರ್ತಿಸಿದಾಗ ಮ್ಯಾಗ್ನೇಷಿಯಂ ಆಕ್ಸೈಡ್ನ ಬಿಳಿ ಬೂದಿಯನ್ನು ಕೊಡ್ತದೆ, ಎಮ್ ಜಿ ಒವನ್ನು ಕೊಡ್ತದೆ. ಇಲ್ಲಿ ತಂತಿದ್ದು ಪುಡಿ ಆಗ್ತು, ಬಿಳಿ ಬೂದಿ ಆಯಿತು. ಇದನ್ನು ಮೂಲಕ ಹೇಳ್ಬೋದು ಇದು ಯಾವ ಬದಲಾವಣೆ ಅಂದಾಗ ಇದು ಯಾವ ಬದಲಾವಣೆ? ರಾಸಾಯನಿಕ ಬದಲಾವಣೆ ಆಗ್ತದೆ. ಮ್ಯಾಗ್ನೇಷಿಯಂ ಬೂದಿ ನೀರಿನಲ್ಲಿ ಕರಗಿಸಿದಾಗ ಅದು ಮ್ಯಾಗ್ನೇಷಿಯಂ ಹೈಡ್ರಾಕ್ಸೈಡ್ ಆಗ್ತದೆ. Magnesium oxide M G O plus ನೀರಿನ ಜೊತೆ ಕೂಡಿದಾಗ magnesium hydroxide M G O H twice ಆಗ್ತದೆ. ಅದೇ ರೀತಿಯಾಗಿ ವಿನೇಗರ್ ಅಡುಗೆ ಸೋಡಾದ ಜೊತೆಗೆ ವರ್ತಿಸಿದಾಗ, ವಿನೇಗರ್ ಇರೋದು ಅಡುಗೆ ಸೋಡಾದ ಜೊತೆಗೆ ವರ್ತಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಮತ್ತು ಇತರ ಪದಾರ್ಥಗಳು ಬಿಡುಗಡೆ ಆಗ್ತವು. ವಿನೇಗರ್ ಪ್ಲಸ್ ಅಡುಗೆ soda goes to carbon dioxide plus ಇತರೆ ಪದಾರ್ಥಗಳು ಉಂಟಾಗ್ತವು. ಸುಣ್ಣದ ತಿಳಿನೀರಿನ ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಅನಿಲ ಹಾಯಿಸಿದಾಗ ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ನೀರು ಉಂಟಾಗ್ತದೆ. ಸುಣ್ಣದ ತಿಳಿನೀರಿನ ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಹಾಯಿಸಿದಾಗ ಏನಾಗ್ತದೆ? ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ನೀರು ಉಂಟಾಗ್ತಕ್ಕಂಥದ್ದು. ಇನ್ನು carbon dioxide C O two ಅನ್ನು ಸುಣ್ಣದ ತಿಳಿನೀರು C A O H twice ಜೊತೆಗೆ ಹಾಯಿಸಿದಾಗ, ಅಂದ್ರೆ ಸುಣ್ಣದ ತಿಳಿನೀರನ್ನು ತಗೊಂಡು ಕಾರ್ಬನ್ ಡೈಆಕ್ಸೈಡ್ ಹತ್ರ ಹಾಯಿಸಿದಾಗ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಮೃತ ಶಿಲೆ ಆಗ್ತದೆ. C A C O three ಅಮೃತ ಶಿಲೆಯ ಸೂತ್ರ C A C O three plus ನೀರನ್ನು ಕೊಡ್ತದೆ, ಅಮೃತ ಶಿಲೆಯಾಗಿ ಬದಲಾವಣೆ ಆಗ್ತದೆ.
ರಾಸಾಯನಿಕ ಬದಲಾವಣೆಯನ್ನು ನಿರ್ಧರಿಸ್ತಕ್ಕಂಥ ಪ್ರಮುಖ ಅಂಶಗಳು ಯಾವ? ನೋಡಿ, ರಾಸಾಯನಿಕ ಬದಲಾವಣೆಯನ್ನು ನಿರ್ಧರಿಸುವ ಪ್ರಮುಖ ಅಂಶ ಉಷ್ಣ, ಬೆಳಕು ಅಥವಾ ಇತರೆ ಯಾವುದೇ ವಿಕಿರಣಗಳು ಬಿಡುಗಡೆ ಆಗಬಹುದು ಅಥವಾ ಹೀರಿಕೆ ಆಗಬಹುದು. ಅಂದರೆ ಒಂದು ರಾಸಾಯನಿಕ ಕ್ರಿಯೆ ನಡೆದೈತೆ ಅಂದ್ರೆ ಎರಡು ವಸ್ತುಗಳನ್ನು ವರ್ತಿಸಿದಾಗ ಉಷ್ಣನೇ ಬಿಡುಗಡೆ ಆಗ್ಬೋದು ಅಥವಾ ಬೆಳಕನ್ನೇ ಬಿಡುಗಡೆ ಆಗ್ಬೋದು ಅಥವಾ ಯಾವುದೇ ವಿಕಿರಣ ಬಿಡುಗಡೆ ಆಗ್ಬೋದು ಅಥವಾ ಹೀರಿಕೆಯೂ ಆಗಬಹುದು, ಎಬ್ಸಾರ್ಪ್ಷನು ಆಗ್ಬೋದು. ಇನ್ನು ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಶಬ್ದನೂ ಸಹ ಉತ್ಪತ್ತಿ ಆಗೋದು, ಪಾಪ್ ಶಬ್ದವನ್ನು ಉಂಟು ಮಾಡೋದು. ನಂಗೆ ಸೋಡಿಯಮನ್ನು ನೀರಿನಲ್ಲಿ ಹಾಕಿದಾಗ ಪಾಪ್ ಶಬ್ದವನ್ನು ಉಂಟು ಮಾಡ್ತದೆ. ಕೆಲವೊಮ್ಮೆ ವಾಸನೆಯಲ್ಲಿ ಬದಲಾವಣೆ ಆಗ್ಬೋದು, ಹೊಸ ವಾಸನೆ ಹೊರಹೊಮ್ಮೋದು. ಇನ್ನು ಕೆಲವೊಮ್ಮೆ ರಾಸಾಯನಿಕ ಕ್ರಿಯೆ ನಡೆದಾಗ ಬಣ್ಣದಲ್ಲಿ ಸಹ ಬದಲಾವಣೆ ಆಗ್ತದೆ, ಅಂದರೆ ಅನಿಲ ಬಿಡುಗಡೆಯೂ ಸಹ ಆಗ್ಬೋದು. ಇವು ರಾಸಾಯನಿಕ ಕ್ರಿಯೆಯನ್ನು ನಿರ್ಧಾರ ಮಾಡ್ತಕ್ಕಂಥ ಈ ಎಲ್ಲ ಪ್ರಮುಖ ಅಂಶಗಳು ಬರ್ತಕ್ಕಂಥದ್ದು. ಇನ್ನು ಭೌತಿಕ ಮತ್ತು ರಾಸಾಯನಿಕ ಬದಲಾವಣೆಗಳ ನಡುವಿನ ವ್ಯತ್ಯಾಸಗಳನ್ನು ತಿಳ್ಕೊರೋಣ. ಭೌತಿಕ ಮತ್ತು ರಾಸಾಯನಿಕ ಬದಲಾವಣೆಗಳಿರ್ತಕ್ಕಂಥ ವ್ಯತ್ಯಾಸ. ಭೌತಿಕ ಬದಲಾವಣೆ ಮತ್ತು ರಾಸಾಯನಿಕ ಬದಲಾವಣೆ ಮೊದಲನೇ ವ್ಯತ್ಯಾಸ. ಭೌತಿಕ ಬದಲಾವಣೆಯಲ್ಲಿ ವಸ್ತುವಿನ ರಾಸಾಯನಿಕ ಸಂಯೋಜನೆಯು ಬದಲಾವಣೆ ಆಗಲ್ಲ. ರಾಸಾಯನಿಕ ಬದಲಾವಣೆಯಲ್ಲಿ ವಸ್ತುವಿನ ರಾಸಾಯನಿಕ ಸಂಯೋಜನೆ ಮಾತ್ರ ಬದಲಾವಣೆ ಆಗ್ತದೆ. ಎರಡನೇ ವ್ಯತ್ಯಾಸ, ಹೆಚ್ಚಿನ ಬದಲಾವಣೆಗಳನ್ನು ಹಿಂದಿರುಗಿಸಬಹುದಾಗಿದೆ, ಆದರೆ ಇಲ್ಲಿ ಹೆಚ್ಚಿನ ಬದಲಾವಣೆಗಳನ್ನು ಬದಲಾಯಿಸಲಾಗಲ್ಲ. ಮೂರನೇ ವ್ಯತ್ಯಾಸ, ಯಾವುದೇ ಹೊಸ ಪದಾರ್ಥ ರೂಪುಗೊಳ್ಳುವುದಿಲ್ಲ, ಆದರೆ ಇಲ್ಲಿ ಹೊಸ ಪದಾರ್ಥ ರೂಪುಗೊಳ್ಳುತ್ತದೆ. ಇದು ಮಿಸ್ಟೇಕ್ ಆಗಿರ್ತದೆ, ರೂಪುಗೊಳ್ಳತಕ್ಕದ್ದು. ಎರಡು ರೂಪುಗೊಳ್ಳುವುದಿಲ್ಲಲ್ಲ, ಇಲ್ಲಿ ರೂಪುಗೊಳ್ಳುತ್ತದೆ. ಇಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕಾಗ್ತದೆ. ರೂಪ ರೂಪುಗೊಳ್ಳುತ್ತದೆ, ಗೊಳ್ಳುವುದು ಮಾಡ್ಕೋಬೇಕು. ಉದಾಹರಣೆಗೆ ಮಂಜುಗಡ್ಡೆ ಇದ್ದದ್ದು ನೀರಾಗೋದು, ನೀರಿದ್ದದ್ದು ನೀರಾವಿ ಆಗೋದು. ಇನ್ನು ಇದಕ್ಕೆ ಉದಾಹರಣೆ ನೋಡಿದಾಗ ಹಾಲು ಇದ್ದದ್ದು ಹುಳಿ ಆಗೋದನ್ನು ಕೊಡಬಹುದು. ಮೇಣಬತ್ತಿಯನ್ನು ಸುಡುವುದು ಇದು ಭೌತಿಕ ಮತ್ತು ರಾಸಾಯನಿಕ ಬದಲಾವಣೆಗಳ ಸಂಯೋಜನೆಯಾಗಿದೆ. ಇದು ಭೌತಿಕ ಬದಲಾವಣೆ ಆಗ್ತದೆ, ರಾಸಾಯನಿಕ ಬದಲಾವಣೆ ಆಗ್ತದೆ, ಎರಡೂ ಥರ ಸಂಯೋಜನೆ ಆಗ್ಯದ.
ಇನ್ನು ತಾಮ್ರದ ಸಲ್ಫೇಟ್ನ ರಾಸಾಯನಿಕ ಕ್ರಿಯೆ ನೋಡ್ರಿ. ತಾಮ್ರ ಸಲ್ಫೇಟನ್ನು ಪುಡಿಯನ್ನು ತೆಗೆದುಕೊಂಡು ಒಂದು ನೀರಿನಲ್ಲಿ ಹಾಕಿದಾಗ ಅದು ನೀಲಿ ಬಣ್ಣಕ್ಕೆ ತಿರುಗ್ತದೆ. ಅದೇ ನಾವು ಕಬ್ಬಿಣ ಸಲ್ಫೇಟ್ ತೊಗೊಂಡು ಹೋಗಿ ನೀರಿನಲ್ಲಿ ಹಾಕಿದಾಗ ಹಸಿರು ಬಣ್ಣಕ್ಕೆ ತಿರುಗ್ತದೆ. ಅಂದರೆ ಕಬ್ಬಿಣದ ಮಳೆಯನ್ನು ಕಾಪರ್ ಸಲ್ಫೇಟ್ ದ್ರಾವಣದಲ್ಲಿ ಹಾಕಿದಾಗ ಕಬ್ಬಿಣದ ಮೇಲೆ ತಾಮ್ರ ಲೇಪನ ಆಗ್ತದೆ. ಯಾಕೆ ಲೇಪನ ಆಗ್ತದೆ ನೋಡ್ರಿ, copper sulphate C S O four ಆಗ ಕಬ್ಬಿಣ ಮಳೆ ಹಾಕಿದಾಗ ಕಬ್ಬಿಣದ ತಾಮ್ರದ ಮೇಲೆ ಲೇಪನ ಆಗ್ತದೆ. ಯಾಕಂದ್ರೆ ಕಬ್ಬಿಣ ಹೆಚ್ಚು ಕ್ರಿಯಾಶೀಲ, ಕಬ್ಬಿಣ ಹೆಚ್ಚು ಕ್ರಿಯಾಶೀಲವಾಗಿರೋದ್ರಿಂದ ಕಬ್ಬಿಣದ ಮೇಲೆ ತಾಮ್ರ ಲೇಪನ ಆಗ್ತದೆ. ಅದ ಕಬ್ಬಿಣ ಸಲ್ಫೇಟ್ ದ್ರಾವಣ ಒಳಗೆ ತಾಮ್ರದ ಮಳೆಯನ್ನು ಹಾಕಿದಾಗ ಅದು ಲೇಪನ ಆಗಲ್ಲ. ತಾಮ್ರ ಸಲ್ಫೇಟ್ ದಾಗ ಕಬ್ಬಿಣದೊಂದಿಗೆ ವರ್ತಿಸಿದಾಗ ಕಬ್ಬಿಣ ಸಲ್ಫೇಟ್ ರಚನೆಯಿಂದ ಬಣ್ಣ ನೀಲಿ ಬಣ್ಣಕ್ಕೆ ಇದ್ದ ಹಸಿರು ಬಣ್ಣಕ್ಕೆ ಬದಲಾವಣೆ ಆಗ್ತದೆ. ಅಂದ್ರೆ ಕಾಪರ್ ಸಲ್ಫೇಟ್ ದ್ರಾವಣ ನೀಲಿ ಬಣ್ಣ ಇರ್ತದೆ, ಪ್ಲಸ್ ಕಬ್ಬಿಣ ಹಾಕಿದಾಗ ಕಬ್ಬಿಣ ಸಲ್ಫೇಟ್ ಹಸಿರು ಬಣ್ಣ ಆಗ್ತದೆ, ಪ್ಲಸ್ ತಾಮ್ರ ಕಂದು ನಿಕ್ಷೇಪ ಉಂಟಾಗ್ತದೆ, ಅದ್ರ ಮೇಲೆ ಲೇಪನ ಆಗ್ತದೆ. ಇನ್ನು ತುಕ್ಕು ಹಿಡಿಯುವುದು, ಇದೊಂದು ರಾಸಾಯನಿಕ ಬದಲಾವಣೆ. ತುಕ್ಕು ಅಂದ್ರೆ ಏನು? ಒಂದು ಕಬ್ಬಿಣದ ತುಂಡನ್ನು ವಾತಾವರಣದಲ್ಲಿ ತೆರೆದಿಟ್ಟಾಗ ಅದರ ಮೇಲೆ ಕಂದು ಬಣ್ಣದ ಪದಾರ್ಥ ಒಂದು ಸೂಕ್ಷ್ಮ ಪದರವು ಸಂಗ್ರಹ ಆಗ್ತದೆ. ಈ ಪದಾರ್ಥವನ್ನು ತುಕ್ಕು ಅಂತ ಕರಿತವು. ಈ ಪ್ರಕ್ರಿಯೆಯನ್ನು ತುಕ್ಕು ಹಿಡಿಯುವಿಕೆ ಅಂತ ಕರೀತಾರೆ. ತುಕ್ಕು ಹಿಡಿಯುವುದು ಸಹ ಒಂದು ರಾಸಾಯನಿಕ ಬದಲಾವಣೆ ಆಗಿರ್ತದೆ. ಇದು ಏನು ನಿಜವಾಗಿ ಹೆಂಗಾಗ್ತದೆ ಅಂದ್ರೆ, ಕಬ್ಬಿಣ ಗಾಳಿಯಲ್ಲಿರುವ ಆಮ್ಲಜನಕ ಜೊತೆಗೆ ವರ್ತಿಸಿ, ಅಂದ್ರೆ ಗಾಳಿಯಲ್ಲಿರುವ ತೇವಾಂಶ ಜೊತೆ ವರ್ತಿಸ್ತದೆ ಅಂತಂದ್ರೆ ಅದರ ಅರ್ಥ ಆಮ್ಲಜನಕ ಜೊತೆನೂ ವರ್ತಿಸ್ತದೆ, ನೀರು ಜೊತೆಗೆ ವರ್ತಿಸ್ತದೆ. ಅವಾಗ ಕಬ್ಬಿಣದ ಆಕ್ಸೈಡ್ ಆಗ್ತದೆ, F E two O three. ಅದಕ್ಕೆ ನಾವು ತುಕ್ಕು ಅಂತ ಕರಿತೇವೆ. ಕಬ್ಬಿಣದ ಆಕ್ಸೈಡನ್ನು, ಫೆರಸ್ ಆಕ್ಸೈಡನ್ನು ತುಕ್ಕು ಅಂತ ಕರಿತೇವೆ. ಕಬ್ಬಿಣ ಪ್ಲಸ್ ಆಮ್ಲಜನಕ ಪ್ಲಸ್ ನೀರು ಗೋಸ್ ಟು ತುಕ್ಕು, F E two O three ಆಗ್ತದೆ. ತುಕ್ಕು ಹಿಡಿಯುವುದು ಗಾಳಿ ಮತ್ತು ನೀರು ಎರಡೂ ಇರುವಿಕೆ ಅವಶ್ಯಕವಾಗಿರ್ತದೆ. ಗಾಳಿ ಅಷ್ಟೇ ಇತ್ತು ಅಂದ್ರೂ ತುಕ್ಕು ಹಿಡಿಯಲ್ಲ, ಗಾಳಿಯ ಜೊತೆಗೆ ನೀರು ಸಹ ಬೇಕೇ ಬೇಕು, ನೀರಾವಿ ಬೇಕೇ ಬೇಕು. ಗಾಳಿ ಅಥವಾ ನೀರು ಅಥವಾ ಎರಡರ ಸಂಪರ್ಕವನ್ನು ಕಬ್ಬಿಣದೊಂದಿಗೆ ಕತ್ತರಿಸುವ ಮೂಲಕ ತುಕ್ಕು ಹಿಡಿಯುವುದನ್ನು ತಡೆಯಬಹುದಾಗ್ಯದ. ತುಕ್ಕು ಹಿಡಿಯುವಿಕೆಯಿಂದ ರಕ್ಷಣೆ: ಗ್ರೀಸ್, ಎಣ್ಣೆ, ಪೇಂಟಿಂಗ್ ಮತ್ತು ಕಬ್ಬಿಣವನ್ನು ಗ್ಯಾಲ್ವನೈಸ್ ಮಾಡುವುದರ ಮೂಲಕ ಅದೇ ರೀತಿಯಾಗಿ ನಾವು ಅದನ್ನು ಪಡೆಯಬಹುದಾಗ್ಯದ. ಕಬ್ಬಿಣದ ಮೇಲೆ ಸತುವಿನ ಪದರದ ಸಂಗ್ರಹವನ್ನು ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಕಳಾಯಿ ಅಥವಾ ಗ್ಯಾಲ್ವನೀಕರಣ ಅಂತ ಕರೀತಾರೆ. ಅಂದ್ರೆ ಕಬ್ಬಿಣ ತುಕ್ಕು ಹಿಡಿಬಾರ್ದು ಅಂತೇಳಿ ಕಬ್ಬಿಣದ ಮೇಲೆ ಸತುವಿನ ಪದರನ ಲೇಖನ ಮಾಡ್ತಾರೆ. ಇದು ಕಳಾ ಕಲಾಯಿ ಅಂತ ಕರೀತಾರೆ, ಅಂದ್ರೆ ಗ್ಯಾಲ್ವನೀಕರಣ ಅಂತ ಕರೆಯಲಾಗ್ತದೆ.
ಇತರ ಅಂಶಗಳೊಂದಿಗೆ ಕಬ್ಬಿಣವನ್ನು ಮಿಶ್ರಣ ಮಾಡುವ ಮೂಲಕ ತುಕ್ಕು ಹಿಡಿಯುವುದನ್ನು ಸಹ ನಾವು ಪರಿಶೀಲಿಸ್ಬೋದು. Stainless steel, carbon, chromium, nickel, ಮ್ಯಾಂಗನೀಸ್ಜೊಂದಿಗೆ ಕಬ್ಬಿಣ ಮಿಶ್ರ ಲೋಹವಾಗಿರ್ತದೆ, ಅಂದರೆ ಮಿಶ್ರ ಲೋಹ ಮಾಡ್ಬೋದು. ಇನ್ನು ನೆಕ್ಸ್ಟ್ ಬರೋದು ಸ್ಫಟಿಕೀಕರಣ ಅಂದ್ರೆ ಏನು? ಸ್ಫಟಿಕೀಕರಣ ಅಂದ್ರೆ ಶುದ್ಧ ಪದಾರ್ಥಗಳ ದೊಡ್ಡ ಹರಳುಗಳನ್ನು ಹರಳುಗಳನ್ನು ಹರಳು ಆಗಿರ್ತದೆ, ಹರಳುಗಳನ್ನು ಅವುಗಳ ದ್ರಾವಣಗಳಿಂದ ತಯಾರಿಸಬಹುದು. ಈ ಪ್ರಕ್ರಿಯೆಯನ್ನು ಸ್ಫಟಿಕೀಕರಣ ಅಂತ ಕರೆಯಲಾಗ್ತದೆ. ಸ್ಫಟಿಕೀಕರಣ ಇದು ಒಂದು ಭೌತಿಕ ಬದಲಾವಣೆಗೆ ಒಂದು ಉದಾಹರಣೆ ಆಗಿದೆ. ಈ ಸ್ಫಟಿಕೀಕರಣ ಪ್ರಕ್ರಿಯೆಯಲ್ಲಿ ಕೆಲವು ಪದಾರ್ಥಗಳ ಶುದ್ಧೀಕರಣಕ್ಕಾಗಿ ಬಳಕೆ ಮಾಡಲಾಗ್ತದೆ. ಸ್ಫಟಿಕೀಕರಣ ವಿಧಾನದಿಂದ ಕಾಪರ್ ಸಲ್ಫೇಟ್ನ ಹರಳುಗಳನ್ನು ಪಡೆಯಬಹುದಾಗಿದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸ್. ವಿದ್ಯಾರ್ಥಿಗಳಿಗೆ ಇವುಗಳ ಬಗ್ಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, take it to one and all.